ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ, ದರ್ಶನ್ ಏನ್ ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನ ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವಂದೇ ತೋರಿಸ್ಕೊಂಡ್ರೆ ಏನು ಟಿ ವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಸಮಾಜಕ್ಕೆ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರೆ ಸಮಾಜಕ್ಕೆ.
ಆಯ್ತಪ್ಪ, ಒಳ್ಳೆ ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ.
ಬಟ್ ಪರದೆ ಹಿಂದೆ ಅಂತ
ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಿಗ್ಗೆ ಸಾಯಂಕಾಲ ಟಿ ವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್? ಹಾಸನ
ಪ್ರಾಧಿಕಾರ ಆದಷ್ಟು ಜಾಗ್ರತೆ ಮಾಡ್ತೀವಿ.
ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ, ದರ್ಶನ್ ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿ ವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನ ನೀವು ದೊಡ್ಡದಾಗಿ ಯಾವ ಟಿ ವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವಂದೇ ತೋರಿಸ್ಕೊಂಡ್ರೆ ಏನು ಟಿ ವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಸಮಾಜಕ್ಕೆ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರೆ ಸಮಾಜಕ್ಕೆ.
ಆಯ್ತಪ್ಪ, ಒಳ್ಳೆ ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ.
ಬಟ್ ಪರದೆ ಹಿಂದೆ ಅಂತ
ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಿಗ್ಗೆ ಸಾಯಂಕಾಲ ಟಿ ವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್? ಹಾಸನ
ಪ್ರಾಧಿಕಾರ ಆದಷ್ಟು ಜಾಗ್ರತೆ ಮಾಡ್ತೀವಿ.
ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ, ದರ್ಶನ್ ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿ ವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನ ನೀವು ದೊಡ್ಡದಾಗಿ ಯಾವ ಟಿ ವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವಂದೇ ತೋರಿಸ್ಕೊಂಡ್ರೆ ಏನು ಟಿ ವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಸಮಾಜಕ್ಕೆ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರೆ ಸಮಾಜಕ್ಕೆ.
ಆಯ್ತಪ್ಪ, ಒಳ್ಳೆ ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ.
ಬಟ್ ಪರದೆ ಹಿಂದೆ ಅಂತ
ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಿಗ್ಗೆ ಸಾಯಂಕಾಲ ಟಿ ವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್? ಹಾಸನ
ಪ್ರಾಧಿಕಾರ ಆದಷ್ಟು ಜಾಗ್ರತೆ ಮಾಡ್ತೀವಿ.
ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ, ದರ್ಶನ್ ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿ ವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನ ನೀವು ದೊಡ್ಡದಾಗಿ ಯಾವ ಟಿ ವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವಂದೇ ತೋರಿಸ್ಕೊಂಡ್ರೆ ಏನು ಟಿ ವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಪರದೆ ಮೇಲೆ ಒಳ್ಳೆ ಇದನ್ನ ಕೊಡ್ತಾರೆ ಸಮಾಜಕ್ಕೆ, ಬಟ್ ಪರದೆ ಹಿಂದೆ ಅಂತ.
ಆ? ಆಯ್ತಪ್ಪ, ಒಳ್ಳೆ ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ. ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಿಗ್ಗೆ ಸಾಯಂಕಾಲ ಟಿ ವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್ ಹಾಸನ?
ಪ್ರಾಧಿಕಾರ ಆದಷ್ಟು ಜಾಗ್ರತೆ ಮಾಡ್ತೀವಿ.
ಯಾರಿಗೆ ಕೊಡ್ಬೇಕು ಸರ್?
ಅರಣ್ಯ.